ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಈ ಒಂದು Rayarabhaktha ಚಾನೆಲ್ನ ಒಂದು ಮಹಾ Sankalpa ಏನಪ್ಪಾ ಅಂದ್ರೆ, ಪ್ರತಿ ವಾರವೂ ಕೂಡ ಒಂದೊಂದು ಮಠ ದರ್ಶನ ಮಾಡಬೇಕು, ರಾಯರ ಚರಣ ಪಾದಗಳನ್ನ ನೋಡ್ಬೇಕು, ಅಲ್ಲಿಯ ಒಂದು ಮಹಿಮೆ ತಿಳ್ಕೊಂಡು ನಾವು ಕೂಡ ರಾಯರ ಸೇವೆಯಲ್ಲಿ ಅನಂತ ಅನಂತವಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶ. ಅದರ ಜೊತೆಗೆ ನಾಮ ಜಪವನ್ನ ಮಾಡಬೇಕು ಅಂತೇಳಿ ಬಹಳಷ್ಟು ಮಠಗಳನ್ನ ಪ್ರವೇಶ ಮಾಡಿ ರಾಯರೇ ಕರೆಸ್ಕೊಂತಾರೆ, ನಮ್ಮ ಪ್ರವೇಶವಲ್ಲ, ರಾಯರು ಕರೆಸ್ಕೊಂಡು ನೂರ ಐದು ಮಠವನ್ನ ಮಾಡಿದ್ದಾರೆ. ಮತ್ತಷ್ಟು ಮಠಗಳ ಹೋಗಬೇಕು ಅಂತ ಒಂದು ಆಸೆ. ಮತ್ತೆ ನನ್ನ ಜೀವನದಲ್ಲಿ ರಾಯರು ಎನ್ನುವಂತಹ ಅವಕಾಶ ಯಾರಿಗಪ್ಪ ಅಂದ್ರೆ, ನನ್ನಂತ ಸಾಮಾನ್ಯ ಭಕ್ತರು ಆಗಿರುವಂತಹ ರಾಯರ ಭಕ್ತರೆಲ್ಲರಿಗೂ ಕೂಡ ರಾಯರ ಪ್ರವೇಶ ಅವರ ಜೀವನದಲ್ಲಿ ಆಗುತ್ತೆ. ಹೇಗೆ ಆಗುತ್ತೆ ಅಂದ್ರೆ, ಅವರ ನಂಬಿಕೆ ಮೇಲೆ, ಅವರ ಭಕ್ತಿ ಮೇಲೆ ಖಂಡಿತವಾಗಿಯೂ ರಾಯರ ಪ್ರವೇಶ ಆಗೇ ಆಗತ್ತೆ. ಅವರ ದೊಡ್ಡ ಕಷ್ಟಗಳನ್ನ ಚಿಕ್ಕ ಕಷ್ಟವನ್ನಾಗಿ ಮಾಡಿ ಅದನ್ನ ಸಮಾಪ್ತಿ ಮಾಡ್ತಾರೆ. ಹಾಗೂ ಹಂತ ಹಂತವಾಗಿ ನಮ್ಮನ್ನ ಬೆಳೆಸ್ತಾ ಹೋಗ್ತಾರೆ. ಅದಕ್ಕಾಗಿಯೇ ಒಂದು ಕಾರ್ಯಕ್ರಮ ನನ್ನ ಜೀವನದಲ್ಲಿ ರಾಯರು, ರಾಯರ ಬಗೆಗಿನ ಅನುಭವ ಪವಾಡವನ್ನ ಹೇಳ್ಕುವಂತಹ ಒಂದು ಸಾಮಾನ್ಯ ಕಾರ್ಯಕ್ರಮ. ಹಾಗೆ ನಾವು ರಾಯರ ದರ್ಶನ ಮಾಡುತ್ತಾ ನೂರರ ಗಡಿ ದಾಟಿದ್ದು ಮತ್ತು ಇದೆಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ರಾಯರ ಪ್ರೇರಣೆಯಾಗಿದೆ. ಮತ್ತು ವಿಡಿಯೋದ ಕೊನೆಯಲ್ಲಿ ಒಂದು ಮುಖ್ಯವಾದ ಸೂಚನೆ ಕೂಡ ಇದೆ, ಅದನ್ನ ಕೂಡ ಆಲಿಸಿ ಮತ್ತೆ ರಾಯರ ಭಕ್ತರೊಬ್ಬರ ಅವರ ಅನುಭವವನ್ನು ಕೂಡ ನಾವು ಹಂಚ್ಕೊಳ್ಳೋಣ. ಅಮ್ಮ, ನಿಮ್ಮ ಹೆಸರು ಹೇಳ್ತಾ ನಿಮ್ಮ ರಾಯರ ಒಂದು ಒಂದು ಅನುಭವವನ್ನ ಹೇಳ್ಕೊಳ್ಬೋದು.
ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಹರಿ ಓಂ. ನನ್ನ ಹೆಸರು ಸರಸ್ವತಿ. ನಾನು ನೆಲಮಂಗಲದಿಂದ ಮಾತಾಡ್ತಾ ಇದ್ದೇನೆ. ನಾನು ಮೂವತ್ತ್ಮೂರು ವರ್ಷಗಳಿಂದ ಅವರ ಅವರ ಸೇವೆಯನ್ನು ಮಾಡ್ತಾ ಇದ್ದೇನೆ. ಆ ಸೇವೆಯಿಂದ ನನಗೆ ಅನೇಕ ಪವಾಡಗಳು ಆಗಿದೆ. ನಾನು ನನಗೆ ಮಕ್ಕಳಿರಲಿಲ್ಲ, ಮಗು ಆಯಿತು. ಆಮೇಲೆ ಮಗು ದೊಡ್ಡವನಾದ. ಅವನಿಗೆ ಈಗ ಔಟ್ಸೈಡು ಅವನು ಕೆಲಸ ಮಾಡ್ತಾ ಇದ್ದ. ಅದು ಮತ್ತೆ ರಾಯರನ್ನು ಕೇಳಿದೆ, ಗುರುಗಳೇ ಈಗ ಆಚೆ ಇದ್ದಾನೆ ಒಬ್ಬನೇ ಮಗ, ನಾನು ಏನು ಮಾಡಬೇಕು ಗುರುಗಳೇ, ಕರೆಸ್ಕೊಡಿ ಗುರುಗಳೇ ಅಂತ. ಅವರು ಈ ಮೂರು ವರ್ಷದಿಂದ ಸತತವಾಗಿ ಅವರು ಸೇವೆ ಮಾಡಿದ್ಮೇಲೆ ಅವರು ಇಲ್ಲಿಗೆ ಕರೆಸಿಕೊಟ್ರು. ಈಗ ಇಲ್ಲೇ ಇದ್ದಾನೆ. ಅವನಿಗೆ ಈಗ ಇಲ್ಲಿ ಒಳ್ಳೆಯ ಉದ್ಯೋಗ ಸಿಗಬೇಕು. ಅವರ ಗುರು ರಾಯರ ಅನುಗ್ರಹದಿಂದ ಅದು ಹಾಗೆ ಆಗುತ್ತೆ ಅಂತ ನಾನು ಪೂರ್ಣ ಸಂಪೂರ್ಣವಾಗಿ ನಂಬಿದ್ದೇನೆ. ಅವರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಶ್ರೀ ಗುರು ರಾಘವೇಂದ್ರಾಯ ನಮಃ. ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟ ಮಧುಸೂದನ ಜಪಾಲಯ ಟ್ರಸ್ಟಿಂದ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಖಂಡಿತ
ಎರಡು ಮಾತುಗಳು ಹೇಳಿದ್ದಕ್ಕೆ ಧನ್ಯವಾದಗಳು. ಶ್ರೀ ಗುರು ರಾಘವೇಂದ್ರಾಯ ನಮಃ.
ಖಂಡಿತ ನಮ್ಮ ಜೀವನದಲ್ಲಿ ಮತ್ತಷ್ಟು ಆಗ್ಲಿ, ಮತ್ತೆ ಮಗನ ಕೂಡ ಒಂದು ಉತ್ತಮ ಕೆಲಸದಲ್ಲಾಗ್ಲಿ, ತಮ್ಮ ಮಾತು ಕೇಳುವಂತಹದ್ದಾಗ್ಲಿ, ಅವರು ಸದಾ ಅವರು ಕೂಡ ಒಳ್ಳೇದಾಗ್ಲಿ ಅಂತ ರಾಯರನ್ನು ಪ್ರಾರ್ಥಿಸುತ್ತಾ ಜಪಾಲಯದ ಒಂದು ಟ್ರಸ್ಟ್ ಬಗ್ಗೆ ಕೂಡ ಹೇಳಿದ್ರೆ.
Thank you Guru.
ಸೊ ಇದೇನಪ್ಪಾ ಅಂದ್ರೆ ರಾಯರ ಒಂದು ಪ್ರತಿಮೆ ಮುಂದೆ ನೂರ ಎಂಟು ಪೀಠಗಳಾಕಿ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಬಂದಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಒಂದು ಜಪಮಣಿ, ತುಳಸಿ ಮಣಿಯನ್ನ ಕೊಟ್ಟು ರಾಯರ ಜಪ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು ಅವರು ಪೂರ್ಣ ಅನುಗ್ರಹ ಮಾಡ್ಲಿಕ್ಕೆ, ನೀವೇನ್ ನೆಲಮಂಗಲದಲ್ಲಿದ್ರೆ ಅದೇ ಹತ್ರ ದಾವಸ್ಪೇಟೆಯಲ್ಲಿ ಮಾಡುವಂತಹ ಒಂದು ಈ ಜಪಾಲಯವನ್ನ ಪ್ರತಿಯೊಬ್ಬರು ಕೂಡ ಈ ಒಂದು ಜಪಾಲಯಕ್ಕೆ ಕೈ ಜೋಡಿಸಿ, ಯಾಕಂದ್ರೆ ಭೂಮಿ ಕೂಡ ಇನ್ನೂ ತಗೊಂಡಿಲ್ಲ, ಅದಕ್ಕೆಲ್ಲವನ್ನ ಒಂದು ದೇಣಿಗೆ ನೀಡುವಂತವ್ರು ಮುಂದೆ ಬರಬೇಕು. ಮತ್ತೆ ಆ ಒಂದು ಜಪಾಲಯ ನಿರ್ಮಾಣ ಮಾಡಿ ತಾವು ಕೂಡ ಪ್ರತಿಯೊಬ್ಬರು ಕೂಡ ತಮ್ಮದೇ ಒಂದು ಮಠ, ತಮ್ಮದೇ ಒಂದು ದೇವಸ್ಥಾನ ಅಂತೇಳಿ ಪ್ರತಿಯೊಬ್ಬರು ಕೂಡ ಅಲ್ಲಿ ಸೇವೆ ಸಲ್ಲಿಸ್ಕೊಂಡು ಹೋದ್ರೆ ನನಗೂ ಕೂಡ ಸಂತೋಷ ಆಗುತ್ತೆ. ರಾಯರ ಸೇವಕನಾಗಿ ನಾನು ಸೇವೆಯನ್ನು ಮಾಡುತ್ತಾ ಬರ್ತೇನೆ. ಹಾಗೂ ಆ ಅತಿ ಶೀಘ್ರದಲ್ಲೇ ಇದೊಂದು ವೆಬ್ಸೈಟ್ ಬರ್ತಾ ಇದೆ, ಡಬ್ಲ್ಯೂ ಡಬ್ಲ್ಯೂ ಡಾಟ್ ಜಪಾಲಯ ಓ ಆರ್ ಜಿ ಅಂತೇಳಿ. ಅದನ್ನ ಸಂಪರ್ಕಿಸಿದ್ರೆ ಪ್ರತಿಯೊಂದು ವಿಷಯ ಸಿಗುತ್ತೆ. ದೇಣಿಗೆ ಕೂಡ ಅಲ್ಲೇ ಮಾಡ್ಬೋದು. ಮತ್ತೆ ವಿಶೇಷವಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ನಮ್ಮ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, nine three five three nine five nine two double ಸೆವೆನ್ಗೆ ಖುದ್ದಾಗಿ ನನಗೆ ಫೋನ್ ಮಾಡಿ ತಮ್ಮ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟು ರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ. ಎಲ್ಲರೂ ಕೂಡ ಸೇರಿ ಜಪಾಲಯ ನಿರ್ಮಾಣ ಮಾಡಿ ಒಂದು ಇತಿಹಾಸ ನಿರ್ಮಿಸೋಣ ಅಂತೇಳಿ ಈ ಒಂದು ರಾಯರ ಮಹಿಮೆ ಕೇಳುತ್ತಾ ಪುನೀತರಾಗಿ ಈ ವಿಡಿಯೋವನ್ನು ಮುಗಿಸೋಣ. ತುಂಬ ಧನ್ಯವಾದ.
ಧನ್ಯವಾದಗಳು ಗುರುಗಳೇ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।